ಈ ದೇಶದಲ್ಲಿರ್ತಕ್ಕಂಥ ಶ್ರಮಿಕ ವರ್ಗದ ದಲಿತ, ಬುಡಕಟ್ಟು, ಹಿಂದುಳಿದ ವರ್ಗಗಳು ವಿಶ್ವವಿದ್ಯಾಲಯವನ್ನು ಪ್ರವೇಶ ಮಾಡಿದ್ದೇ ಆದರೆ ನಮ್ಮ ಹುನ್ನಾರಗಳು ಅವರಿಗೆ ಅರ್ಥ ಆಗ್ತವೆ, ಶಿಕ್ಷಣಕ್ಕೆ ತೆರೆದುಕೊಳ್ತಾರೆ, ಓದ್ತಾರೆ. ಓದುವುದ್ರ ಮೂಲಕ ನಮ್ಮನ್ನು ಪ್ರಶ್ನೆ ಮಾಡ್ತಾರಲ್ಲ, ಇಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಕಿರುಕುಳ ಕೊಟ್ಟು ಎಷ್ಟರ ಮಟ್ಟಿಗೆ ಅಂದರೆ ಸ್ವತಃ ಆ ಕಿರುಕುಳವನ್ನು ತಾಳಲಾಗದೆ ಅವರು ಆತ್ಮಹತ್ಯೆಗೆ ಶರಣಾಗಬೇಕು. ಆ ಹಿನ್ನೆಲೆಯಲ್ಲಿ ಕಿರುಕುಳ ಕೊಡ್ತಾರೆ. ಆ ಕಿರುಕುಳದಕ್ಕೆ ಆತ್ಮಹತ್ಯೆಗೆ ಒಳಗಾದಂಥ ವಿದ್ಯಾರ್ಥಿಗಳ ಬ್ಯಾಕ್ಗ್ರೌಂಡನ್ನು ನೀವು ಚೆಕ್ ಮಾಡಿ. ಇದು ನಿಲ್ಲಬೇಕು ಅಂತಂದರೆ ಈ ಥರದ ಒಂದು ಬಿಲ್ಗಳು ಈ ಕಾಲಕ್ಕೆ ಜರೂರಿತ್ತು, ಅದು ಬರಬೇಕು ಕೂಡ. ವಿಶ್ವವಿದ್ಯಾಲಯದ ಒಳಗಡೆ ಆ ವಿದ್ಯಾರ್ಥಿಗಳಿಗೆ ಸಿಗಬೇಕಾದಂಥ ಶಿಕ್ಷಣದ ಹಕ್ಕೇ ಸಿಗ್ತಾ ಇಲ್ಲ ಅನ್ನೋದಾದರೆ ಆ ವಿದ್ಯಾರ್ಥಿಗಳು ತಮ್ಮ ಬಡತನದಿಂದ ಮತ್ತು ಅಸ್ಪೃಶ್ಯತೆಯಿಂದ, ತಮ್ಮ ದಾರಿದ್ರ್ಯಗಳಿಂದ ಹೊರಗೆ ಬರಲಿಕ್ಕೆ ಹೇಗೆ ಸಾಧ್ಯ? ಈಗೇನು ಎರಡು ಸಾವಿರದ ಇಪ್ಪತ್ತಾರರ ಯು ಜಿ ಸಿ ಏನಂತಂದರೆ ವಿಶ್ವವಿದ್ಯಾಲಯದ ಒಳಗಡೆ ನಡೀತಕ್ಕಂಥ ಜಾತಿ ತಾರತಮ್ಯ, ವರ್ಗ ತಾರತಮ್ಯವನ್ನು ಕುರಿತಾಗಿ ಆ ಬಿಲ್ಲನ್ನು ಏನು ಜಾರಿ ಮಾಡಲಿಕ್ಕೆ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಏನು ಆದೇಶವನ್ನು ಜಾರಿ ಮಾಡಲಿಕ್ಕೆ ಒಂದು ಬಿಲ್ಲನ್ನು ಪಾಸ್ ಮಾಡಿತ್ತು. ಆ ಬಿಲ್ಲಿನ ವಿರುದ್ಧವಾಗಿ ಈ ದೇಶಾದ್ಯಂತ ಏನು ಅಂತಂದರೆ ನಾವು ಪಟ್ಟಭದ್ರ ಹಿತಾಸಕ್ತಿಗಳಂತ ಕರಿಬೋದು ಅಥವಾ ಮನುವಾದ ಪ್ರತಿಪಾದಕರಂತ ಕರಿಬೋದು. ನೀವು ಯಾವ ಪರಿಭಾಷೆಯಲ್ಲಿ ಅವರನ್ನು ಯಥಾಸ್ಥಿತಿವಾದಿಗಳಂತ ಕರಿತೀರೋ ಆ ವಾದಿಗಳು ಇವತ್ತೇನೆಂದರೆ ಬೀದಿಗಿಳಿದು ಈ ದೇಶದ ಶ್ರಮಿಕ ವರ್ಗದ ಮತ್ತು ಬಹುಸಂಖ್ಯಾತ ಸಮುದಾಯಗಳ ವಿದ್ಯಾರ್ಥಿಗಳ ಹಕ್ಕನ್ನು ಹತ್ತಿಕ್ಲಿಕ್ಕಾಗಿ ಬೀದಿಗಿಳಿದು ಹೋರಾಟ ಮಾಡೋದು ನಾ ಮಾಡ್ತಾಯಿದ್ದಾರೆ. ಅದು ಅಕ್ಷಮ್ಯ ಅಪರಾಧ ಮತ್ತು ಅದರ ಅದನ್ನು ನಾನು ತೀವ್ರವಾಗಿ ಖಂಡಿಸ್ತೀನಿ. ಯಾಕೆ ಅಂತಂದರೆ ನಾವು ಈ ಭಾರತದ ಚರಿತ್ರೆಯನ್ನು ಒಂದು ಸಾರಿ ಗಮನಿಸಿದ್ದೇ ಆದರೆ ಇದು ಮೊದಲ ಹೋರಾಟ ಅಂತಲ್ಲ. ಯಾವಾಗ ದಲಿತ ದಲಿತ ಅಸ್ಪೃಶ್ಯ ಸಮುದಾಯಗಳು ಮತ್ತು ಒ ಬಿ ಸಿ ಸಮುದಾಯಗಳು ಮತ್ತು ಬುಡಕಟ್ಟು ಸಮುದಾಯಗಳ ಹಕ್ಕು ಅಂತ ಬಂದಾಗ ಅವುಗಳ ವಿರುದ್ಧ ಹೋರಾಟವನ್ನು ರೂಪಿಸಿರೋದಾಗಲಿ ಅವುಗಳ ವಿರುದ್ಧ ಕುತಂತ್ರವನ್ನು ಎಣೆದಿರುವಂಥದ್ದು ಈಗಲ್ಲ, ಅದು ಇಪ್ಪತ್ತೊಂದನೇ ಶತಮಾನಕ್ಕೆ ಮಾತ್ರವೇ ಅಂತಲ್ಲ. ನಾವು ಭೂತದ ಭಾರತವನ್ನು ಕೂಡ ಅವಲೋಕನ ಮಾಡಿದ್ದೇ ಆದರೆ ಬಾಬಾ ಸಾಹೇಬರು ಏನು ಅಂತಂದರೆ ಮಹಿಳೆಯರ ಪರವಾಗಿ, ಅದು ಕೇವಲ ಒಬ್ಬ ಮಹಿಳೆ ಅಂತಲ್ಲ, ಇಡೀ ದಲಿತ, ಶೋಷಿತ ಎಲ್ಲ ವರ್ಗದ ಸಮುದಾಯದ ಹೆಣ್ಣು ಮಕ್ಕಳ ಪರವಾಗಿ ಹಿಂದೂ ಕೋಡ್ ಬಿಲ್ ತಂದಾಗಲೂ ಕೂಡ ಈಗ ಏನು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾವೆ ಮೇಲ್ಜಾತಿಯ ಮೇಲ್ವರ್ಗದ ಸಮುದಾಯದ ವಿದ್ಯಾರ್ಥಿ ಒಕ್ಕೂಟಗಳು ಅಥವಾ ವರ್ಗದವರು, ಆವಾಗಲೂ ಕೂಡ ಏನು ಅಂತಂದರೆ ಪ್ರಮುಖ ನಗರಗಳಲ್ಲಿ ಹಿಂದೂ ಕೋಡ್ ಬಿಲ್ಲ ವಿರುದ್ಧವಾಗಿ ಹೋರಾಟ ಮಾಡಿದಂಥ ಕುತಂತ್ರ ಎಣೆದಂಥ ಸಂಗತಿಗಳನ್ನು ನಾವು ಇತಿಹಾಸದಲ್ಲಿ ದಾಖಲಾಗಿದೆ, ಗಮನಿಸಿದ್ವು ಕೂಡ. ಅದ್ರ ಮುಂದುವರೆದಾಗೇ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಏನು ಹಿಂದೂ ಸಾರಿ ಮಂಡಲ್ ಕಮಿಷನ್ ಆಯೋಗ ಏನು ಬಂತು, ಅದು ಬಂದಾಗಲೂ ಕೂಡ ಏನಂದರೆ ಹಿಂದುಳಿದ ವರ್ಗಗಳ ಹಿತಾಸಕ್ತಿಗಾಗಿ ಅವುಗಳಿಗೆ ಉದ್ಯೋಗದಲ್ಲಿ ಶಿಕ್ಷಣಕ್ಕಾಗಿ ಮೀಸಲಾತಿ ಬಂದಾಗಲೂ ಕೂಡ ಅದನ್ನು ವಿರೋಧಿಸಿ ಬೀದಿಗಿಳಿದಂಥವರು ಕೂಡ ಈಗಿರುವ ಬೀದಿಯಲ್ಲಿರುವಂಥವರೇ ಅನ್ನೋದನ್ನು ನಾವು ಭಾಳ ಗಮನಿಸುವಂಥ ಸಂಗತಿಯೇ. ಇವರೆಲ್ಲರ ಆಸಕ್ತಿ ಏನು, ಹಿತಾಸಕ್ತಿ ಏನು ಅಂತಂದರೆ ಈ ದೇಶದಲ್ಲಿರ್ತಕ್ಕಂಥ ಶ್ರಮಿಕ ವರ್ಗದ ದಲಿತ, ಬುಡಕಟ್ಟು, ಹಿಂದುಳಿದ ವರ್ಗಗಳು ವಿಶ್ವವಿದ್ಯಾಲಯವನ್ನು ಪ್ರವೇಶ ಮಾಡಿದ್ದೇ ಆದರೆ ನಮ್ಮ ಹುನ್ನಾರಗಳು ಅವರಿಗೆ ಅರ್ಥ ಆಗ್ತವೆ, ಶಿಕ್ಷಣಕ್ಕೆ ತೆರೆದುಕೊಳ್ತಾರೆ, ಓದ್ತಾರೆ. ಓದುವುದ್ರ ಮೂಲಕ ನಮ್ಮನ್ನು ಪ್ರಶ್ನೆ ಮಾಡ್ತಾರಲ್ಲ, ಪ್ರಶ್ನೆ ಮಾಡೋದು ಅವ್ರಿಗೆ ಆಗಿ ಬರೋದು ಅಂತದ್ದು. ಯಾಕೆಂದರೆ ಮನುಧರ್ಮಶಾಸ್ತ್ರ ಏನನ್ನು ಹೇಳುತ್ತದೆ, ಅಕ್ಷರವನ್ನು ಕಲಿತರೆ ಯಾವ ಶೂದ್ರ ಸಮುದಾಯಗಳು, ಅಸ್ಪೃಶ್ಯ ಸಮುದಾಯಗಳು, ಬುಡಕಟ್ಟು ಸಮುದಾಯಗಳಿಗೆ ನಾಲಿಗೆಯನ್ನು ಕತ್ತರಿಸಬೇಕು, ಆ ಸಮುದಾಯಗಳು ವಿದ್ಯೆಯನ್ನು, ವಿದ್ಯಾರ್ಜನೆಯನ್ನು ಕೇಳಿದ್ರೇ ಅವುಗಳ ಕಿವಿಗಳಲ್ಲಿ ಏನಂತಂದರೆ ಕಾದ ಸೀಸವನ್ನು ಹಾಕ್ಬೇಕು ಅಂತ ಏನು ಹೇಳ್ತಾ ಇದ್ರಲ್ಲ, ಆ ಯಥಾಸ್ಥಿತಿವಾದವನ್ನು ವರ್ತಮಾನದಲ್ಲೂ ಕೂಡ ಕುತಂತ್ರದ ಮೂಲಕ ಬೇರೆ ಸ್ವರೂಪದಲ್ಲಿ ಅವುಗಳನ್ನು ಇಂಪ್ಲಿಮೆಂಟ್ ಮಾಡುವ ಹಿನ್ನೆಲೆಯಲ್ಲಿ ಈಗಿರುವ ಸರ್ಕಾರಗಳಾಗಿರ್ಬೋದು ಮತ್ತು ಈಗಿನ ಏನು ಬೀದಿಗಿಳಿದು ಹೋರಾಟ ಮಾಡ್ತುವ ಮಾಡ್ತಕ್ಕಂಥವರ ಮನಸ್ಥಿತಿಯು ಅದೇ ಆಗಿರುವಂಥದ್ದು. ಈಗ ಈ ದೇಶದ ಶ್ರಮಿಕ ವರ್ಗದ ವಿದ್ಯಾರ್ಥಿಗಳು ಎಲ್ಲರೂ ಹಳ್ಳಿಯಿಂದ ಬಂದು ಮೊದಲ ತಲೆಮಾರಿನ ವಿದ್ಯಾರ್ಥಿಗಳೇನೆಂದರೆ ವಿಶ್ವವಿದ್ಯಾಲಯ ಪ್ರವೇಶ ಮಾಡಿ ತಮ್ಮ ಅಕ್ಷರಗಳನ್ನು ಕಪ್ ಕಲಿಯೋದ್ರ ಮೂಲಕ ಮತ್ತು ಬಾಬಾ ಸಾಹೇಬರು ಕೊಟ್ಟಂಥ ಶಿಕ್ಷಣದ ಹಕ್ಕು ಅದು ಮ್ಯಾಂಡೇಟರಿ, ಅದರ ಪಡೆಯುವುದ್ರ ಮೂಲಕ ಬಡತನದ ಬಡತನದಿಂದ ಮತ್ತು ನಿರುದ್ಯೋಗದಿಂದ, ಅಸ್ಪೃಶ್ಯತೆಯಿಂದ ಒಂದಿಷ್ಟು ನಾವು ಪಾರಾಗ್ಬೋದು, ಅದರಿಂದ ಬಿಡುಗಡೆ ಪಡ್ಕೊಳ್ಬೋದು ಅನ್ನುವ ಮಹತ್ವಾಕಾಂಕ್ಷೆಗಳನ್ನು ಇಟ್ಟುಕೊಂಡು ಏನು ಅಂತಂದರೆ ವಿಶ್ವವಿದ್ಯಾಲಯ ಪ್ರವೇಶ ಮಾಡ್ತಾರೆ. ಆದರೆ ಪ್ರವೇಶ ಮಾಡಿದ ಆ ವಿದ್ಯಾರ್ಥಿಗಳಿಗೆ ಒಳಗಡೆ ಎಂತೆಂಥ ಸಂಕಟಗಳು ಎದುರಾಗ್ತವೆ ಅಂತಂದರೆ, ಅಲ್ಲಿರುವ ಪ್ರಾಧ್ಯಾಪಕ ವರ್ಗದವರೆಲ್ಲರೂ ಕೂಡ ಮೇಲ್ಜಾತಿಯ, ನಾವಿವತ್ತೇನು ಪಟ್ಟಭದ್ರ ಹಿತಾಸಕ್ತಿಗಳಂತ ಕರಿತೀವಿ ಅಥವಾ ಮನುವಾದದ ಸಿದ್ಧಾಂತ ಅಂತ ಏನು ಕರಿತೀವಿ, ಆರ್ ಎಸ್ ಎಸ್ಸಿನ ಐಡಿಯಾಲಜಿಯಲ್ಲಿ ಹಿಂದಂತ ಬಂದಂಥ ಪ್ರಾಧ್ಯಾಪಕರುಗಳು ಅದನ್ನೆಲ್ಲವನ್ನು ತಮ್ಮ ಮಸ್ತಕದಲ್ಲಿಟ್ಕೊಂಡು ಇಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಕಿರುಕುಳ ಕೊಟ್ಟು ಎಷ್ಟರ ಮಟ್ಟಿಗೆ ಅಂದರೆ ಸ್ವತಃ ಆ ಕಿರುಕುಳವನ್ನು ತಾಳಲಾಗದೆ ಅವರು ಆತ್ಮಹತ್ಯೆಗೆ ಶರಣಾಗಬೇಕು. ಆ ಹಿನ್ನೆಲೆಯಲ್ಲಿ ಕಿರುಕುಳ ಕೊಡ್ತಾರೆ. ಆ ಕಿರುಕುಳದಕ್ಕೆ ಆತ್ಮಹತ್ಯೆಗೆ ಒಳಗಾದಂಥ ವಿದ್ಯಾರ್ಥಿಗಳ ಬ್ಯಾಕ್ಗ್ರೌಂಡನ್ನು ನೀವು ಚೆಕ್ ಮಾಡಿ, ಇದುವರೆಗೂ ಕೂಡ ಕೇಂದ್ರ ವಿಶ್ ಕೇಂದ್ರೀಯ ವಿಶ್ವವಿದ್ಯಾಲಯ ಒಳಗೊಂಡು ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರ್ತಕ್ಕಂಥ I I T ಆಗಿರ್ಬೋದು, I M M ಆಗಿರ್ಬೋದು, ಈ ಥರದ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ದಲಿತ, ಮೈನಾರಿಟಿ ಮತ್ತು ಒ ಬಿ ಸಿ ವಿದ್ಯಾರ್ಥಿಗಳು ಮತ್ತು ಬುಡಕಟ್ಟು ಸಮುದಾಯದ ವಿದ್ಯಾರ್ಥಿಗಳು ಯಾಕೆ ಆತ್ಮಹತ್ಯೆಗೆ ಶರಣಾಗ್ತವೆ? ಭಾಳ ಜನ ಆತ್ಮಹತ್ಯೆಗಳಂತ ಅಂದ ತಕ್ಷಣವೇ ಅವರ ವೈಯಕ್ತಿಕ ಕಾರಣಗಳನ್ನು ಮುಂದಿಟ್ಟು ಆ ಇಡೀ ಸಾಂಸ್ಥಿಕ ಕೊಲೆವನ್ನು ಮರೆಮಾಚುವ ಹಿನ್ನೆಲೆಯಲ್ಲಿ ಕುನ್ನಾರಗಳನ್ನು ಎಣಿತಾ ಇದ್ದಾರೆ. ಇದನ್ನು ಭಾಳ ಗಂಭೀರವಾಗಿ ಪರಿಗಣಿಸಬೇಕು. ಅದು ಆತ್ಮಹತ್ಯೆಗಳಲ್ಲ, ವ್ಯವಸ್ಥಿತವಾಗಿ ನಮ್ಮ ನಾಳುವ ವರ್ಗ ಮತ್ತು ಮನುವಾದಿಗಳು ಆಯಾಕಟ್ಟಿನ ಸ್ಥಳದಲ್ಲಿ ಕುಂತು ದಲಿತ, ಬುಡಕಟ್ಟು ಮತ್ತು ಹಿಂದುಳಿದ ವರ್ಗ ವಿದ್ಯಾರ್ಥಿಗಳನ್ನು ಕುತಂತ್ರದ ಮೂಲಕ ಅವರನ್ನು ಸಾಂಸ್ಥಿಕ ಹತ್ಯೆಗಳನ್ನು ಮಾಡ್ತಾ ಇದ್ದಾರೆ. ಇದು ನಿಲ್ಲಬೇಕು ಅಂತಂದರೆ ಈ ಥರದ ಒಂದು ಬಿಲ್ಗಳು ಈ ಕಾಲಕ್ಕೆ ಜರೂರಿತ್ತು, ಅದು ಬರಬೇಕು ಕೂಡ. ಅದರ ಪೂರಕವಾಗಿ ಇವತ್ತಿನ ದಿನಗಳಲ್ಲಿ ಏನಂತಂದರೆ ತಾವು ಗಮನಿಸಿದ ಹಾಗೆ ಇಡೀ ದೇಶವನ್ನೇ ದಿಗ್ಭ್ರಮೆಗೊಳಿಸಿದಂಥ ಒಂದು ಸಾಂಸ್ಥಿಕ ಹತ್ಯೆಯನ್ನು ತಾವು ಗಮನಿಸಿರ್ಬೋದು. ರೋಹಿತ್ ವೆಮುಲ್ ಅಂತ ಪ್ರತಿಭಾವಂತ ವಿದ್ಯಾರ್ಥಿ ಸಾಂಸ್ಥಿಕ ಹತ್ಯೆಗೆ ಗುರಿಯಾದಾಗ ಇಡೀ ದೇಶಾದ್ಯಂತ ಹೋರಾಟಗಳನ್ನು ರೂಪುಗೊಂಡವು. ಆ ವಿದ್ಯಾರ್ಥಿ ಹೆಸರಲ್ಲಿ ಇವತ್ತೇನೆಂದರೆ ಕರ್ನಾಟಕ ಸರ್ಕಾರ ಒಂದು ರೋಹಿತ್ ವೆಮುಲ್ ಕಾಯ್ದೆಯನ್ನು ಜಾರಿ ಮಾಡ್ತಾ ಇದೆ. ಅಂಥ ಕಾಯ್ದೆಗಳು ಭಾಳ ಜರೂರಿದೆ. ವಿಶ್ವವಿದ್ಯಾಲಯದ ಒಳಗಡೆ ಆ ವಿದ್ಯಾರ್ಥಿಗಳಿಗೆ ಸಿಗಬೇಕಾದಂಥ ಶಿಕ್ಷಣದ ಹಕ್ಕೇ ಸಿಗ್ತಾ ಇಲ್ಲ ಅನ್ನೋದಾದರೆ ಆ ವಿದ್ಯಾರ್ಥಿಗಳು ತಮ್ಮ ಬಡತನದಿಂದ ಮತ್ತು ಅಸ್ಪೃಶ್ಯತೆಯಿಂದ ತಮ್ಮ ದಾರಿದ್ರ್ಯಗಳಿಂದ ಹೊರಗೆ ಬರಲಿಕ್ಕೆ ಹೇಗೆ ಸಾಧ್ಯ? ಹಾಗಾಗಿ ಈ ಥರದ ಬಿಲ್ಲುಗಳು ಬರಬೇಕು ಮತ್ತು ಅದು ಜರೂರಿದೆ. ಈಗಿರುವ ಯಾರು ಮನುವಾದಿಗಳಂತ ಕರಿತೀವಿ, ಯಥಾಸ್ಥಿತಿವಾದಿಗಳಂತ ಕರಿತೀವಿ, ಅವ್ರು ಯಾರು ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಾಯಿದ್ದಾರೆ? ಅವರೆಲ್ಲವೂ ಮೇಲ್ಜಾತಿಯ, ಮೇಲ್ವರ್ಗದ, ಬ್ರಾಹ್ಮಣ, ಬನಿಯ ಸಮುದಾಯದಿಂದ ಬಂದಂಥವ್ರೆ. ಅವರೆಲ್ಲರೂ ಬೀದಿಗಳಿಗೆ ಮುಖ್ಯ ಕಾರಣ ಏನು ಅಂದರೆ ವಿಶ್ವವಿದ್ಯಾಲಯದ ಒಳಗಡೆ ನಾವು ಮಾಡ್ತಕ್ಕಂಥ ಅನಿಷ್ಟಗಳು, ಅನಾಚಾರಗಳು, ಮೌಢ್ಯಗಳು ಇವ್ರ ಮೂಲಕ ಬಯಲಿಗೆ ಬಂದರೆ ನಮ್ಮ ಅಸ್ತಿತ್ವ ವಿಶ್ವವಿದ್ಯಾಲಯಗಳು ಉಳಿಯೋದಿಲ್ಲ ಅನ್ನೋ ಕಾರಣಕ್ಕಾಗಿ ಅದರ ವಿರುದ್ಧ ಅವ್ರು ಬೀದಿಗಿಳಿತಾ ಇದ್ದಾರೆ. ಮತ್ತು ಅದಕ್ಕೆ ಕಾರಣಗಳು ಕೊಡ್ತಾ ಇರೋದು ಏನು ಅಂದರೆ, ಸಂವಿಧಾನದಲ್ಲಿ ಉಲ್ಲೇಖಗೊಂಡಂಥ ಅನೇಕ ಆರ್ಟಿಕಲ್ಗಳನ್ನೇ ಅವರು ಉಲ್ಲೇಖ ಮಾಡ್ತಾ ಇದ್ದಾರೆ. ಸ್ವಾಮಿ, ಚರಿತ್ರೆ ಒಳಗಡೆ ನೀವು ಯಾರನ್ನ ಜೀವಿಸಕ್ಕೆ ಬಿಟ್ಟಿದ್ದೀರಿ? ಒಬ್ಬ ದಲಿತ ಗಿರಣಿ ಪ್ರವೇಶ ಮಾಡಿದರೆ ತಲೆ ಕತ್ತರಿಸ್ತೀರಿ, ಕುದುರೆ ಮೇಲೆ ಮದುವೆ ಮೆರವಣಿಗೆ ಹೊಂಟ್ರೆ ಒಬ್ಬ ದಲಿತನ್ನು ಕೊಲ್ತೀರಿ, ವಿಶ್ವವಿದ್ಯಾಲಯ ಪ್ರವೇಶ ಮಾಡಿ ಹೋರಾಟ ಮಾಡಿದಂಥ ವಿದ್ಯಾರ್ಥಿಗಳನ್ನು ಸುಳ್ಳು ಕೇಸುಗಳನ್ನು ಹಾಕಿ ನೀವು ಜೈಲಿಗಟ್ತೀರಿ. ಇವತ್ತಿಗೂ ಕೂಡ ಉಮರ್ ಖಾಲಿದ್ ಜೈಲಲ್ಲೇ ಇದ್ದಾನೆ. ಕನ್ಹಯ್ಯ ಕುಮಾರ್ ಮೇಲೆ ಪೊಲೀಸ್ ಪ್ರಕರಣಗಳು ದಾಖಲೆ ಮಾಡಿದ್ದಾಗಲಿ, ನನ್ನನ್ನು ಒಳಗೊಂಡ ಕೇಂದ್ರ ವಿಶ್ವವಿದ್ಯಾಲಯಗಳು ನಮ್ಮ ಹೋರಾಟಗಳನ್ನು ಹತ್ತಿಕ್ಲಿಕ್ಕಾಗಿ ನಮ್ಮ ಮೇಲೆ ನೀವು ಪೊಲೀಸ್ ಪ್ರಕರಣವನ್ನು ದಾಖಲೆ ಮಾಡಿರುವಂಥ ದಾಖಲೆಗಳು ಇವತ್ತಿಗೂ ಕೂಡ ಇದ್ದಾವೆ. ಸೊ ಆ ಹಿನ್ನೆಲೆಯಲ್ಲಿ ವಿಶ್ವವಿದ್ಯಾಲಯದ ಒಳಗಡೆ ಈ ವಿದ್ಯಾರ್ಥಿಗಳು ಒಳಗೆ ಬರಬಾರ್ದು, ಅವ್ರನ್ನ ಹತ್ತಿಕ್ಕಬೇಕು, ಶಿಕ್ಷಣದಿಂದ ದೂರ ಇಡಬೇಕು ಅನ್ನೋ ಹುನ್ನಾರ ಕಾರಣಕ್ಕಾಗಿ ಭಾಳ ಮುಖ್ಯವಾಗಿ ಕೇಂದ್ರ ಸರ್ಕಾರ ಬಿಲ್ಲನ್ನು ಮುಂದಿನ ಬಾಗಿಲಿಂದ ಬಿಟ್ಟು ಹಿಂದಿನ ಬಾಗಿಲಿಂದ ತಮ್ಮ ಹಿಂಬಾಲಕರನ್ನು ಚೂಬಿಟ್ಟು ರಾಜೀನಾಮೆ ಕೊಡಿಸೋದಾಗಲಿ, ಅದರ ವಿರುದ್ಧ ಹೋರಾಟವನ್ನು ರೂಪಿಸೋದಾಗಲಿ ಮತ್ತು ಜನಾಭಿಪ್ರಾಯಗಳನ್ನು ರೂಪಿಸೋದಾಗಲಿ ಸ್ವತಃ ಸರ್ಕಾರವೇ ಮಾಡ್ತಾ ಇದೆ. ಇದು ಯಾವುದಕ್ಕೂ ಮಣೆ ಹಾಕಬಾರ್ದು, ಅದನ್ನು ಬಿಲ್ಲನ್ನು ಬಿಡುಗಡೆ ಮಾಡಬೇಕು. ತಮ್ಮ ಗಮನಿಸಿದ ಹಾಗೆ ಹೋರಾಟ ಮಾಡ್ತಿರುವಂಥ ಎಲ್ಲ ಸಂಘ ಸಂಸ್ಥೆಗಳು, ವಿದ್ಯಾರ್ಥಿ ಸಂಘಟನೆಗಳು ಯಾವ ಹಿನ್ನೆಲೆ ಬಂದಂಥವ್ರು ಮತ್ತು ಅದು ಯಾವ ರಾಜಕೀಯ ಪಕ್ಷಕ್ಕೆ ಟ್ಯಾಗ್ ಇದಾವ ಟ್ಯಾಗ್ ಆಗಿದ್ದಾವೆ ಅನ್ನೋದನ್ನು ಕೂಡ ಎಲ್ರಿಗೂ ಗೊತ್ತಿರುವಂಥದ್ದು, ಇದೇನು ಹೊಸದಂತ ಅಲ್ಲ. ಇನ್ನು ದುರಂತ ಏನು ಅಂದರೆ, ಆ ಬಿಲ್ಲನ್ನು, ಈ ಥರದ ಒಂದು ಬಿಲ್ಲನ್ನು ತನ್ನಿ ಅಂತೇಳಿ ಯು ಜಿ ಸಿಗೆ ಸಲಹೆಯನ್ನು ಕೊಟ್ಟದ್ದೇ ಸುಪ್ರೀಂ ಕೋರ್ಟು. ಆದರೆ ದುರಂತ ಇವತ್ತೇನು ಅಂತಂದರೆ ಆ ಬಿಲ್ಲನ್ನು ಸ್ಟೇ ಮಾಡಿದೆ. ನನ್ನ ಮನವಿ ಇಷ್ಟೇ, ಒಂದು ಸಾರಿ ಇಡೀ ವಿಶ್ವವಿದ್ಯಾಲಯದ ಒಳಗಡೆ, ಇಡೀ ಭಾರತದ ವಿಶ್ವವಿದ್ಯಾಲಯದ ಒಳಗಡೆ ಆಗಿರ್ತಕ್ಕಂಥ ಸಾಂಸ್ಥಿಕ ಹತ್ಯೆಗಳನ್ನು ಸುಪ್ರೀಂ ಕೋರ್ಟ್ ಮತ್ತೊಮ್ಮೆ ಪರಿಶೀಲನೆ ಮಾಡಿ ಅದರ ಪೂರಕವಾದಂಥ ಬಿಲ್ಲನ್ನು ದಯವಿಟ್ಟು ಅದನ್ನು ತರಬೇಕು. ಯಾಕಂದರೆ ನಾವೆಲ್ಲರೂ ಇವತ್ತೇನಾದರೂ ವ್ಯವಸ್ಥೆ ಒಳಗಡೆ ನಂಬಿಕೆ ಇಟ್ಟಿದ್ದಾದರೆ ಒಂದು ಸಂವಿಧಾನ ಮತ್ತು ಸಂವಿಧಾನ ಅಡಿಯಲ್ಲಿರ್ತಕ್ಕಂಥ ಸುಪ್ರೀಂ ಕೋರ್ಟಿನ ಆದೇಶಗಳನ್ನು, ಸುಪ್ರೀಂ ಕೋರ್ಟೇ ಈ ಥರದ ಆದೇಶವನ್ನು ಕೊಟ್ಟಾಗ ಈ ದೇಶದ ಬಡ ಜನರು, ಆಮೇಲೆ ದಲಿತ, ಬುಡಕಟ್ಟು, ಆದಿವಾಸಿಗಳು, ಆಮೇಲೆ ಹಿಂದುಳಿದ ವರ್ಗಗಳೇನಿದಾವಲ್ಲ ಅವುಗಳೆಲ್ಲ ಆತಂಕಕ್ಕೊಳಗಾಗ್ತವೆ. ಯಾಕಂದರೆ ಸುಪ್ರೀಂ ಕೋರ್ಟಿನ ತೀರ್ಪದಲ್ಲ, ಅವುಗಳ ಹಕ್ಕು ಮೇಲೇ ಒಂದು ಒಂದಿಷ್ಟು ಏನಂತಾರೆ ದೊಡ್ಡ ಮಾರ್ಗವನ್ನು ಬೀರುವಂಥದ್ದು ಇದು. ಸುಪ್ರೀಂ ಕೋರ್ಟ್ ಮತ್ತು ಮರಳಿ ಮರಳಿ ಏನಂತಂದರೆ ಆ ತೀರ್ಪನ್ನು ವಿಮರ್ಶೆಗೆ ಒಳಪಡಿಸ್ಬೇಕು. ಇನ್ನೊಂದು ಥರ್ಡ್ ಬೆಂಚ್ ಆಗಲಿ ಅಥವಾ ಸಂವಿಧಾನಿಕ ಪೀಠ ಆಗಲಿ ಅದನ್ನು ಮರುಪರಿಶೀಲನೆ ಮಾಡಿ ಯಥಾವತ್ತಾಗಿ ಅದನ್ನು ಜಾರಿ ಮಾಡ್ಬೇಕಂತೇಳಿ ನಾನು ಮನವಿಯನ್ನು ಮಾಡ್ಕೊಳ್ತೇನೆ. ಡಾಕ್ಟರ್ ನಂದಕುಮಾರ್ ಅಂತೇಳಿ.